ಅಯ್ಯಪ್ಪ, ಇದ್ದದ್ ಕೆಲಸನೂ ಕಳ್ಕೊಂಡು ಮೊಬೈಲಲ್ಲಿ ಗೇಮ್ ಆಡ್ತಾ ಕೂತಿದ್ದೆ ನೋಡಿ.
ಟೀಚರ್ ಏನು ಹೇಳಿದ್ದಾರೆ ಅದನ್ನು ನನ್ನ ಹತ್ರ ಹೇಳಿ.
ಹಾಂ
ಬೆಳಗ್ಗೆನೆ ಹೋಗಬೇಕು.
ಹ್ಞೂ ಇಲ್ಲಿ ನೋಡು, ನಾಳೆ ನೀನು ಹೋಗಿ ಆ ಟೀಚರ್ನ ನೋಡಬೇಕು.
ಹ್ಞೂ
ಒಂದ್ ಗಂಟೆಯಿಂದ ಊಟಕ್ ಕರೀತಾ ಇದೀನಿ.
ಅದು ಕೈಯಲ್ಲಿರೋವರೆಗೂ ಅವ್ನು ತಿನ್ನಲ್ಲ ಬಿಡು.
ಹಾ, ಕೆಲಸ ಮಾಡ್ತಾ ಇದ್ದೀರಾ?
ಟೀಚರ್, ಒಳ್ಳೇದೇ ಆಯಿತು, ಇದನ್ನು ಕತ್ತರಿಸ್ಬಿಟ್ಟು ದುಡ್ಡು ಬರೋ ಥರ ಮಾಡ್ಕೊಳ್ಳಿಲ್ವಲ್ಲ. ಈಗ ರಬ್ಬರ್ಗೆ ಒಳ್ಳೆ ರೇಟು.
ನೀನೇ ಅಲ್ವೇನಪ್ಪ ಇದನ್ನೆಲ್ಲ ಕತ್ತರಿಸ್ಬಿಟ್ಟು ಬೇರೆ ಏನಾದರೂ ಮಾಡೋಣ ಅಂದಿದ್ದು? ಬಾಳೆ ಗಿಡ ಏನಾದರೂ ನೆಡೋಣ ಅಂದ್ಯಲ್ಲ. ನಾ ಇದನ್ನೆಲ್ಲ ಕತ್ತರಿಸಿ ದುಡ್ಡು ಮಾಡ್ಕೊಂಡಿದ್ದಿದ್ರೆ ನೀನೆಲ್ಲಿ ಕೆಲಸ ಮಾಡ್ತಿದ್ದೆ?
ಹ್ಞೂ ಏನಾ ಇವಾಗ ಎದ್ದು ಬರ್ತಾ ಇದೀಯಾ?
ಮಲಗಿದ್ದೆಪ್ಪ.
ಹಾಂ, ರಾತ್ರಿಲಿ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳೋದಲ್ಲ, ನಿದ್ರೆ ಮಾಡಬೇಕು.
ಏ ಸಾಕು ನಿಲ್ಸಯ್ಯ, ನೀನ್ ಬೇರೆ.
ಹಾಂ, ನಿಲ್ಲಿಸ್ತೀನಿ.
ನೀನ್ ಬಾರಪ್ಪ. ನನ್ನ ಫ್ರೆಂಡು ಸೈಯದ್ ಅಲಿ ಅಂತ ಒಬ್ರಿದ್ದಾರೆ, ಈಗಷ್ಟೇ ಹೊಸ ಬಿಸ್ನೆಸ್ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ
ನಿನಗೆ ಕೆಲಸ ಬೇಕು ಅಂತ ಅವ್ರ ಹತ್ರ ಹೇಳಿದ್ದೆ, ನೀನು ಹೋಗಿ ಅವ್ರನ್ನ ಮೀಟ್ ಮಾಡು.
ಹ್ಞೂ ನಾನು ಹೋಗ್ತೀನಿ ಮೇಷ್ಟ್ರೆ. ಅಪ್ಪ ಯಾವಾಗಲೂ ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ಬೈತಾನೆ ಇರ್ತಾರೆ. ನಾನು ಕೆಲಸ ಮಾಡ್ತಿದ್ದ ಕಂಪ್ನಿ ನಿಂತಿದ್ದು ನನ್ನ ತಪ್ಪ? ನಾನು ಓದ್ ಮುಗಿಸಿದ್ಮೇಲೆ ಎಷ್ಟೋ ಆಫರ್ ಬಂತು ಅಬ್ರಾಡ್ಗೆ ಹೋಗೋದಕ್ಕೆ, ಹೋಗೋದಕ್ಕೆ ಬಿಡ್ಲೇ ಇಲ್ಲ. ಊರಲ್ಲೇ ಕೆಲಸ ನೋಡ್ಕೋಬೇಕು ಅಂತ ಅಪ್ಪ ಅಮ್ಮ ಕಡ್ಡಾಯವಾಗಿ ಹೇಳಿದ್ರು.
ನಿನ್ ಮೇಲೆ ಪ್ರೀತಿ ಇರೋದಕ್ಕೆ ಅಲ್ವೇನಪ್ಪ ಹಾಗೆ ಹೇಳಿರೋದವರು.
ಹ್ಞೂ
ಇಪ್ಪತ್ನಾಲ್ಕು ಗಂಟೆನೂ ನೀನು ಅವ್ರ ಜೊತೆನೇ ಇರಬೇಕು ಅನ್ನೋದು ಅವ್ರ ಆಸೆ. ಸರಿ, ಇವತ್ತು ಹೇಗಾದರೂ ಮಾಡಿ ನೀನು ಕೆಲಸದ ವಿಚಾರವಾಗಿ ಅವ್ರನ್ನ ನೋಡು.
ಹ್ಞೂ
ಟೈಮ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ.
ನಾನು ಇವತ್ತೇ ಹೋಗ್ತೀನಿ ಮೇಷ್ಟ್ರೆ.
George, George,
ಏನು
George.
ಏನೇ ಇರೇ ಬರ್ತೀನಿ. ಏನೇ ಏನಾಯ್ತು? ಯಾಕೆ ಅಳ್ತಾ ಇದೀಯಾ? ಏನ್ ಸಮಸ್ಯೆ ಅಂತ ಹೇಳು. ಏ ಅಳದ್ ನಿಲ್ಸಿ ಏನಂತ ಹೇಳ.
ಅವನು ಆ ಸ್ಟೀಫನ್, ನಾನು ನಿನಗೆ ಹೇಳಿದ್ನಲ್ಲ, ಅವನು ನನಗೆ ಹೊಡೆದ.
ಯಾರು ಹೊಡೆದ್ಬಿಟ್ನಾ? ಯಾಕೆ?
ನಾನು ಮನೆಗೆ ಬರೋ ದಾರಿಲಿ ಅವನು ನನ್ನ ಫಾಲೋ ಮಾಡ್ಕೊಂಡು ಬಂದ.
ಹ್ಮ್ ಹ್ಮ್
ಕಾರಿಗೆ ಹತ್ತು ಅಂತ ಹಿಂಸೆ ಕೊಟ್ಟ. ಆಗಲ್ಲ ಅಂತ ಹೇಳಿದ್ದಕ್ಕೆ ಬಲವಂತವಾಗಿ ಕೂರಿಸ್ಕೊಳಕ್ ನೋಡ್ದ.
ಅವನಿಗೆ ಎಲ್ಲಿರ್ತಾನೆ?
ಅಣ್ಣ, ಇಲ್ಲಿ ಸ್ಟೀಫನ್ ಎಲ್ಲಿ ಉಳ್ಕೊಂಡಿದ್ದಾನೆ?
ನೇರವಾಗಿ ಹೋಗಿ ಲೆಫ್ಟು ಸಿ ಒನ್ ಅಲ್ಲಿ ನೋಡಿ. ಹ್ಮ್
thanks ಅಣ್ಣ.
ಏನ್ ಸರ್, ಏನಾಯ್ತು ಸರ್?
ಜಾರ್ಜಿ ಒಳಗಿದಾನ?
ಒಳಗಡೆನೆ ಇದ್ದಾನೆ ಸರ್, ನಿದ್ರೆ ಮಾಡ್ತಿದ್ದಾನೆ, ಇನ್ನೂ ಎಬ್ಸಿಲ್ಲ.
ಹೋಗಿ ನೋಡ್ರು.
ಏನ್ರಿ, ಏನಾಯ್ತ್ರಿ?
ನನಗೂ ಗೊತ್ತಿಲ್ವೇ.
ಸರ್, ಸರ್ ಬಿಡಿ ಸರ್.
ಏನ್ರಿ ಆಯ್ತು
ಸರ್?
ಅಯ್ಯೋ
ಅಮ್ಮ,
ಅಯ್ಯೋ, ಯಾಕೆ ಸರ್
ಕರ್ಕೊಂಡು ಹೋಗ್ತಾ ಇದ್ದೀರಾ? ಬಿಡಿ ಅವನ್ನ.
ಯಾಕೆ ಸರ್, ಯಾಕೆ ಸರ್ ಹೇಳ್ಕೊಂಡು ಹೋಗ್ತಾ ಇದ್ದೀರಾ?
ಸರ್, ನನಗೆ ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ, ಬಿಡಿ ಸರ್. ಸರ್, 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 ನಾನೇನು ತಪ್ಪು ಮಾಡಿಲ್ಲ ಸರ್. ಸರ್, ನನಗೇನು ಗೊತ್ತಿಲ್ಲ ಸರ್.
ನಡಿ ನಡಿ.
ಸರ್, ಸರ್ ಬಿಟ್ಬಿಡಿ ಸರ್.
ಅಯ್ಯೋ, ಹೋದ್ಮೇಲೆ ಹೇಳ್ತೀವಿ.
ಬಿಡಿ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್.
ಪ್ರವೀಣ್, ಬಾಗಿಲು ತೆಗಿ.
ಅಮ್ಮ,
ಏನಾಯ್ತು ಸರ್?
ಸರ್ ಬಿಡಿ ಸರ್.
ಜಾರ್ಜ್,
ಸರ್ ಬಿಟ್ಬಿಡಿ ಸರ್.
ಏನಾಯ್ತು ಜಾರ್ಜ್?
ಸರ್, ನಾನೇನು ಮಾಡಿಲ್ಲ ಸರ್.
ಏನಾಯ್ತು ಹೇಳು.
ತೆಗಿಯಪ್ಪ ಕೈನ ಸುಮ್ನೆ.
ಜೋಯ್, ನೀನ್ ಒಳಗ್ ಬರಲ್ವಾ?
ಇಲ್ಲ ಗುರುಪಣ್ಣ, ಆ ಎಸ್ ಐ ನಿಸಾರ್ನ ನೋಡಿದ್ರೆ ಸುಮ್ಮನೆ ಸಮಸ್ಯೆ. ನನ್ನ ಮೇಲಿರೋ ಕೋಪನ ಅವನ ಮೇಲೆ ತೋರಿಸ್ಬಿಡ್ತಾರೆ. ನೀವೇ ಹೋಗಿ. ಹ್ಮ್
ಸಾಹೇಬ್ರೆ, ಅವನ ನೋಡೋದಕ್ಕೆ ಅಂತ ಬಂದಿದ್ದೀವಿ.
ಈಗೆಲ್ಲ ನೋಡಕ್ಕಾಗಲ್ಲ
ಸರ್. ನಾವ್ ಒಂದೇ ಒಂದ್ಸರಿ ಅವ್ರನ್ನ ನೋಡ್ಬೇಕು. ಅವ್ನ್ ಏನು ತಪ್ಪು ಮಾಡಿರಲ್ಲ.
ನೀನ್ ಯಾರು ತೀರ್ಮಾನ ಮಾಡಕ್ಕೆ? ತೀರ್ಮಾನ ಮಾಡಕ್ಕೆ ಅಂತ ನಾವಿದೀವಿ. ಹ್ಮ್, ಹೋಗಿ ಹೋಗಿ, ಇಲ್ಲಿ ನಿಂತೇನು ಪ್ರಯೋಜನ ಇಲ್ಲ.
ಯಾರಿಗೆ ಬಂದಿರೋದು?
ಜಾಜಿ ಫ್ಯಾಮಿಲಿ ಅವ್ರು ಬಂದಿದ್ದಾರೆ.
ಯೋ, ಇವ್ರನ್ನ ಕಳ್ಸಯ್ಯ.
ಸರಿ ಸರ್.
ಹ್ಮ್ ಜೋಜಿನ ನೋಡಕ್ ಬಂದಿದ್ದೀವಿ ಸರ್.
ಸರ್, ಅವನ ಹತ್ರ ಒಂದ್ ನಿಮಿಷ ಮಾತಾಡ್ತೀವಿ.
ಅವರಮ್ಮ ಆಸ್ಪತ್ರೆಯಲ್ಲಿ ಇದ್ದಾರೆ ಸರ್.
ನೀವೀಗ ಹೋಗ್ಬೋದು.
Sir please sir.
Sir, ಅವನ ಒಂದ್ಸರಿ ನೋಡ್ಕೊಂಡು ಹೋಗ್ತೀವಿ.
ಕಾನೂನು ಪ್ರಕಾರ ಹಾಗೆಲ್ಲ ಮಾಡೋದಕ್ಕಾಗಲ್ಲ
ಸರ್. ಯಾವತ್ತೂ ಜಾರ್ಜ್ ಅಂತ ತಪ್ಪು ಮಾಡಲ್ಲ ಸರ್.
ಒಬ್ಬನ್ ಕೊಲೆ ಮಾಡಿರೋದಕ್ಕೆ ಕರ್ಕೊಂಡ್ ಬಂದಿರೋದು, ಪ್ರವಾಸಕ್ಕೆಲ್ಲ ಕರ್ಕೊಂಡ್ ಬಂದಿರೋದು.
ನಿಸ್ಸಾರ್
ಸರ್,
ನೀವಿಲ್ಲಿ ಬಂದಿರೋದು ಏನೂ ಉಪಯೋಗ ಇಲ್ಲ. ಅವನ ವಿಷಯದಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ. ನೀವೀಗ ಹೋಗಿ ಒಂದು ಒಳ್ಳೆ ವಕೀಲರನ್ನ ನೋಡಿ, ಸುಮ್ಮನೆ ಸಮಯ ವೇಸ್ಟ್ ಮಾಡಬೇಡಿ. ಅಲ್ಲಿದ್ದಾರೆ ಹೋಗಿ ಹೋಗಿ, ಬೇಗ ಬೇಗ
ಸರ್. ಇನ್ನೂ ಅವನನ್ನು ಬಿಡಬಾರ್ದು, ಬೇಗ ಬನ್ನಿ
ಬನ್ನಿ.
ಏ, ನಾನಿಲ್ಲ ಅವಾಗಿಂದ ವೇಟ್ ಮಾಡ್ತಾನೆ ಇದ್ದೀನಿ. ನೀನ್ ಎಲ್ಲಿದ್ಯಾ? ಬರ್ತಾ ಇದೆಯಾ ಇಲ್ವೋ? ಬ್ರಿಡ್ಜ್ ಹತ್ರ. ಹೇ, ಏನ್ ಮಾಡ್ತಾ ಇದೀಯಾ? ಹಲೋ, ಬೈಕ್ ಯಾಕೆ ತಗೊಂಡೋಗ್ತಿದ್ಯಾ?
May I come in sir?
Yes. ಮೇಲಿಂದ ಬರ್ತಿರೋ ಪ್ರೆಷರ್ಗೆ ಇರೋಕ್ಕಾಗ್ತಾ ಇಲ್ಲ ನನಗೆ. ಒಬ್ಬ ಆರೋಪಿನ ಕಸ್ಟಡಿಗೆ ತರಕ್ಕಾಗ್ತಿಲ್ಲ ಅಂದರೆ ಮತ್ತಿನ್ನೇನು ಕೆಲಸ ಮಾಡ್ತಿರೋದು? ಕೂತ್ಕೊಳ್ಳಿ ನೀವು. ಅದು ಸರಿ, ನೀವೇನು ಮಾಡ್ತಾ ಇದ್ದೀರಾ?
ಸರ್, ಅದು
ಮೀಡಿಯಾಗೆ ಯಾವ ರಿಪೋರ್ಟು ಕೊಡಬಾರ್ದು.
ಸರ್.
ಚಾನೆಲ್ನ ಒಂದ್ಸಲ ನೋಡಿದ್ರ ಇಲ್ವಾ?
ನೋಡಿದೆ ಸರ್.
ಪೊಲೀಸ್ ಇನ್ಎಫಿಷಿಯನ್ಸಿ ಬಗ್ಗೆನೇ ಚರ್ಚೆ ನಡೀತಾ ಇದೆ ಅಲ್ಲಿ. ಆರೋಪಿನ ಆದಷ್ಟು ಬೇಗ ಕಸ್ಟಡಿಗೆ ತನ್ನಿ.
ಸರ್, ಇನ್ವೆಸ್ಟಿಗೇಷನ್ ಪ್ರೊಸೆಸ್ಸಿಂದ ಅಲೆಕ್ಸ್ ಜೋಸೆಫ್ನ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಿದೆ ಸರ್.
ಇನ್ಯಾರು ಕರೆಕ್ಟಾಗಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀರಾ?
Sir, C I Pradeep Kumar ಅವ್ರು ಕರೆಕ್ಟ್ ಅಂತ ಅನಿಸ್ತಿದೆ.
ಸರಿ, ಕರೀರಿ. ಹ್ಞೂ.
Hi, good morning.
Hi, ಹೇಗಿದೀಯಾ? ನಿಮ್ಮಿಬ್ಬರನ್ನು ನೋಡಿ ತುಂಬಾ ದಿನ ಆಯ್ತು. ನಾನು ಎಲ್ಲೋಗಿದ್ರಿ?
ಆ ಹುಡುಗನ ಕೇಸ್ ವಿಷಯ ಇತ್ತಲ್ಲ, ಅದಕ್ಕೆ ಹೋಗಿದ್ವಿ.
ಹೌದಾ?
ಆ ಹುಡುಗ ಒಂದು ಚಿಕ್ಕ ತಪ್ಪು ಮಾಡ್ಬಿಟ್ಟಿದ್ದಾನೆ.
ಏನಾಯ್ತು?
ಪೊಲೀಸ್ ಕಸ್ಟಡಿಯಿಂದ ಎಸ್ಕೇಪ್ ಆಗ್ಬಿಟ್ಟ.
ಓ, ನಾನು ಟಿವಿಲಿ ನೋಡಿದ್ದೆ.
ಆ ಹುಡುಗನ ಅಪ್ಪ ಅಮ್ಮ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಏನ್ ಮಾಡೋದು? ತುಂಬಾ ಒಳ್ಳೆ ಹುಡುಗ ಅವನು.
ವಿಧಿ, ಅದ್ರ ಮೇಲೆ ಏನೂ ಹೇಳಕ್ಕಾಗಲ್ಲ.
ಸತ್ತೋಗಿರೋ ಸ್ಟೀಫನ್ ನನಗೆ ಗೊತ್ತು. ಬ್ಯಾಂಗ್ಳೂರಲ್ಲಿರೋ ನನ್ನ ಫ್ರೆಂಡ್ ಕಂಪ್ನಿಲಿ ಕೆಮಿಸ್ಟ್ ಆಗಿದ್ದ ಅವನು. ಕಂಪ್ನಿಲಿ ಮಾಡೋ ಕೆಲ್ಸಕ್ಕಿಂತ ಅವನು ಇಷ್ಟಪಟ್ಟು ಮಾಡಿರೋ ಕೆಲಸ ಅಂದರೆ ಡ್ರಗ್ಸ್ ಮಾಫಿಯಾ ಕೆಲಸನೇ. ಅದು ಗೊತ್ತಾದ್ಮೇಲೆ ಕಂಪ್ನಿಯಿಂದ ತೆಗೆದ್ಬಿಟ್ರು. ಅಲ್ಲಿಂದ ಎಸ್ಕೇಪ್ ಆಗಿ ಕೊಚ್ಚಿಲಿದ್ದಾನಂತೆ.
ಹಾಗಾದ್ರೆ ನಿಮ್ಗೆ ಅವ್ನು ಗೊತ್ತಾ?
ಹಾಂ, ಇವನ್ ವೈಫು ಬ್ಯಾಂಗ್ಳೂರಲ್ಲಿರೋ ಫ್ಲ್ಯಾಟಲ್ಲಿ ಸತ್ತೋಗಿರೋದು ನೋಡಿದ್ರಂತೆ. ಇವನೇ ಸಾಯಿಸಿದ್ನಂತೆ, ಇಲ್ಲ ಅವಳೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಕೆಲವರು ಮಾತಾಡ್ಕೊಳ್ತಾರೆ. ಹೆಂಗೋ ಅವನು ಆ ಕೇಸಿಂದ ಎಸ್ಕೇಪ್ ಆದ್ನಂತೆ.
ಛೇ, ಕಷ್ಟನಪ್ಪ.
ಚಿಕ್ಕ ವಯಸ್ಸಿನ ಹುಡುಗಿರ್ ಕಂಡ್ರೆ ಅವನಿಗೆ ತುಂಬ ವೀಕ್ನೆಸ್ಸು.
ಏನ್ ಮಾಡೋದು, ನಮ್ಮೂರಲ್ಲಿರೋರೆಲ್ಲ ಈಗ ಡ್ರಗ್ಸಿಗೆ ಅಡಿಕ್ಟ್ ಆಗಿದ್ದಾರೆ.
ಹೌದೌದು. ಸರಿ, ನಾನು ಹೊರಡ್ತೀನಿ, ನನಗೆ ಬೋರ್ಡ್ ಮೀಟಿಂಗ್ ಇದೆ.
ಸರಿ, ಹೋಗಿ ಬನ್ನಿ.
ಸಿಗೋಣ ಸಿಗೋಣ.
ಹಾಂ, ಆ ಫೋನ್ ತೆಗಿಯಪ್ಪ ಜಾಯ್.
ಹಾಂ ಹಾಂ ಹಲೋ. ಇಲ್ಲಣ್ಣ, ನಾನು ಇವತ್ತು ಆಟೋ ತೆಗ್ದಿಲ್ಲ, ಆಟೋ ಸ್ಟ್ಯಾಂಡಲ್ಲಿದೆ. ಇಲ್ಲಿ ಸ್ಕೂಲ್ ಹತ್ರಕ್ಕೆ ಬಂದಿದ್ದೀನಿ. ನಮ್ಮ ಟೀಚರ್ ಅವ್ರ ಮಗಳು ಅಡ್ಮಿಷನ್ಗೋಸ್ಕರ ಬಂದಿದ್ದೀವಿ. ಓಕೆ.
ಯಾರದು?
ಮಾತುಕುಟಿ ಅಣ್ಣ.
ಹ್ಞೂ,
ಹಾಂ, ಓಕೆ, ಮಾಡ್ತೀನಿ. ಓಕೆ, ನೀವು ಹೇಳಿದ್ದನ್ನು ನಾನು ನ್ಯೂಸಲ್ಲಿ ನೋಡಿದೆ. ಆಮೇಲೆ ಚಾನಲ್ ಅವರು ಟಿ ಆರ್ ಪಿಗೋಸ್ಕರ ಇವನ್ನೆಲ್ಲ ಮಾಡ್ತಿರ್ತಾರೆ.
ಹ್ಞೂ,
ಯಾವ ಊರಿಗೆ ಟ್ರಾನ್ಸ್ಫರ್?
ನಮ್ಮೂರ್ಗೇನೆ. ಮಕ್ಕಳನ್ನ ಅಲ್ಲಿರೋ ಸ್ಕೂಲ್ಗೆ ಸೇರಿಸ್ತೀನಿ. ಇಷ್ಟು ಬೇಗ ಟ್ರಾನ್ಸ್ಫರು ಸಿಗತ್ತೆ ಅಂದ್ಕೊಂಡಿರಲಿಲ್ಲ ಫಾದರ್.
ಆಫೀಸಲ್ಲಿ ಸೀಲ್ ಹಾಕ್ಸ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಳಿ.
ಹೌದೌದು, ಕರೆಕ್ಟೇ
ಹೌದು ಹೌದು, ಕರೆಕ್ಟು.
ಸರ್. ಅದು ನಮ್ಮ ಸಿ ಐ ಸರ್ ಅಲ್ವಾ
ಸರ್, ನೀವೇನು ಈ ಕಡೆ?
ಮಗಳು ಟಿ ಸಿ ತೊಗೊಳೋದಕ್ಕೆ ಬಂದಿದ್ದೆ, ನನಗೆ ಟ್ರಾನ್ಸ್ಫರ್ ಆಯಿತು, ಪನಿಷ್ಮೆಂಟ್ ಟ್ರಾನ್ಸ್ಫರ್. ಕಸ್ಟಡಿಯಲ್ಲಿರೋನು ಓಡ್ ಹೋದ್ನಲ್ಲ,
ಸರ್? ಅವನು.
ಸರ್, ಅವನು ಗೊತ್ತಿಲ್ಲದೆ ಮಾಡಿರ್ತಾನೆ.
ಇವಾಗ ಬಂದಿರೋನ್ ಕೈಗೆ ಅವ್ನು ಸಿಕ್ಕಾಕೊಂಡ್ರೆ ಅಷ್ಟೇನೆ ಅನ್ಕತೆ. ಹ್ಞೂ.